ಎಲ್ಲೋ ಹೋಗಿಲ್ಲ ಕಣೆಮ್ಮ, ಇಲ್ಲೇ ಇದ್ದೀನಿ. ಆ, ಕೋಟಿ ನನ್ನ ಮತ್ತೆ ನನ್ನ ಚಿತ್ರಜೀವನದ ಮುಖ್ಯವಾದ ಸಿನಿಮಾಗಳಲ್ಲಿ ಒಂದು. ತುಂಬ ತುಂಬ thanks. ಮತ್ತು ಎಷ್ಟು ಸತಿ ಹೇಳಿದ್ದೀನೋ ಪರಂಗೆ ಗೊತ್ತಿಲ್ಲ. ಆ, ಪರಂ ಒಬ್ಬ ನಿರ್ದೇಶಕನಾಗಿ ನಿಜವಾಗ್ಲೂ ಸೂಕ್ಷ್ಮ ಮನಸ್ಸುಳ್ಳ ಒಬ್ಬ ವ್ಯಕ್ತಿ ನಿರ್ದೇಶಕರಾದರೆ ಪ್ರತಿಯೊಂದು ಸಣ್ಣ ಸಣ್ಣ ವಿಚಾರಗಳನ್ನು ಸಿನಿಮಾದಲ್ಲಿ ಅಷ್ಟೇ, ಅದು ಕಾಸ್ಟ್ಯೂಮ್ ಆಗಿರಲಿ, ಮೇಕಪ್ ಆಗಿರಲಿ, ಅಥವಾ ಆರ್ಟಲ್ಲಿ ಮನ್ ಆ ಮನ್ ಆ ಮನೆಯಲ್ಲಿ ಇರುವಂಥ ಸಣ್ಣ ಸಣ್ಣ ವಸ್ತುಗಳಾಗಿರಲಿ, ಭಾವನೆಗಳಾಗಿರಲಿ, ಆ್ಯಕ್ಟಿಂಗಲ್ಲಿ ಏನೇ ಒಂದು ಸಣ್ಣ ಭಾವನೆ ಕ್ಯಾಪ್ಚರ್ ಮಾಡೋದ್ರಲ್ಲಿ ಕೂಡ ಅಷ್ಟೇ ಪರ್ಫೆಕ್ಟಾಗಿ ಎಷ್ಟೇ ಸರಿ ಆಗದಿದ್ರೆ, ಅದೇ ನಾನು ಪರಂಗೆ ಹೇಳ್ತೀನಿ, ಮಗು ಥರ ಹಠ ಮಾಡ್ತಾನೆ, ಅದು ಸತ್ಯ. ಬಟ್ ನಗು ಯಾವಾಗಲೂ ಖಂಡಿತ ಇರುತ್ತೆ. ಅದು ಯಾವಾಗ ನೀನು ಕೋಪಿಷ್ಟ ಆಗಿದ್ನೋ ನಂಗೆ ನಿಜವಾಗ್ಲೂ ನೋಡಿಲ್ಲ.
ಅದೇನಾಗುತ್ತೆ ಗೊತ್ತಾ ತಾರಮ್ಮ, ಟಿ ಆರ್ ಪಿ ಬರೋ ದಿವಸನೇ ಇಂಟರ್ವ್ಯೂ ಕೇಳಿರ್ತೀನಿ ಅವ್ರಿಗೆ. ಟಿ ಆರ್ ಪಿ ಟೆನ್ಷನ್ ಅಲ್ಲಿ ಇದ್ದಾಗ ಅವರು ಪೋಸ್ಟ್ಪೋನ್ ಮಾಡಿ ಬೈದ್ ಬಿಡ್ತಾರೆ ಇಂಟರ್ವ್ಯೂ ಕೇಳಿದ್ರೆ.
ಟಿ ಆರ್ ಪಿಗೂ ಒಂದು ಭಾವನೆ ಭಾವನೆಗಳಿಗೂ ನನ್ನ ವ್ಯತ್ಯಾಸ ನೋಡಲೇ ಇಲ್ಲ. ಯಾಕೆಂದ್ರೆ ಗೆದ್ದಾಗ್ಲೂ ಪರಂ ಹಾಗೆ ಇರ್ತಾನೆ, ಸೋ ಒಂಥರ ಬೇಜಾರಾದಾಗ್ಲೂ ಹಾಗೆ ಇರ್ತಾನೆ. ನಾನು ಅಫ್ಕೋರ್ಸ್ ಹಠ ಇದೆ, ನಾನು ಅದು ಮಾತ್ರ ಸತ್ಯ. ಏನಾದರೂ ಬೇಕು ಅಂದರೆ ಅದು ಬೇಕು ಅಂದರೆ ಕಲಾವಿದರಿಂದ ಪಾತ್ರ ಮಾಡ್ಬೇಕಾದ್ರೆ, ಅಭಿನಯ ಮಾಡ್ಬೇಕಾದ್ರೆ ಅಮ್ಮ ಇದು ಬೇಕು ಇದು ಬೇಕು ಅಂತ ಕೇಳುವಂಥ ಇದು ಆ- ಆ ಥರ ನಿರ್ದೇಶಕರಿದ್ದಾಗ ನಮಗೂ ಕೂಡ ಇನ್ನೂ ಹೆಚ್ಚು ಏನಾದ್ರು ಮಾಡಬೇಕು, ಇನ್ನೇನೋ ಡಿಫ್ರೆಂಟಾಗಿ ಮಾಡಬೇಕು ಅನ್ನೋ ಆಸೆಗಳು ಇದ್ದೇ ಇರುತ್ತೆ. ಆ, ಮತ್ತೆ ಇಡೀ ಪ್ರೊಡಕ್ಷನ್ ಟೀಮ್ ನಿಜವಾಗ್ಲೂ it was very organised. ಎಲ್ಲಿಯೂ ಕೂಡ ಪ್ರೊಡಕ್ಷನ್ ಟೀಮಿಂದ ಎಲ್ಲಿಯೂ ಒಂದು ಸಣ್ಣ ಆ, ಸಮಸ್ಯೆ ಕೂಡ ಆಗಲಿಲ್ಲ. ತುಂಬ ತುಂಬ ಚೆನ್ನಾಗಿ ನೋಡಿಕೊಂಡ್ರು. ಇಡೀ ಟೀಮ್ಗೆ ನಾನು thanks ಹೇಳಬೇಕು. ಅಸಿಸ್ಟೆಂಟ್, ಅಸೋಸಿಯೇಟ್, ಕ್ಯಾಮ್ರಾಮೆನ್, ಎಲ್ಲ ಟೆಕ್ನಿಷಿಯನ್ಗಳು ಕೂಡ ತುಂಬ ತುಂಬ thanks ಹೇಳಬೇಕು. ಆ್ಯಂಡ್ ಆರ್ಟಿಸ್ಟ್ ಎಲ್ಲರೂ, ಮೊದಲನೇದಾಗಿ ಧನಂಜಯ. ಧನಂಜಯ ಅಫ್ಕೋರ್ಸ್ ನಾನು ಯಾವಾಗಲೂ ಹೇಳ್ತಿರ್ತೀನಿ, ಅವನ ಜೊತೆ ಆ್ಯಕ್ಟ್ ಮಾಡೋದು ಆನ್ ಸ್ಕ್ರೀನ್ ಆಫ್ ಸ್ಕ್ರೀನ್ ಸೇಮೇ ಆಗಿರುತ್ತೆ. ಯಾಕಂದರೆ ಒಂದೇ ಭಾವನೆ ಹಂಚ್ಕೊಳ್ತೀವಿ. ಆದರೆ ಇದು ನಮ್ಮ ಹ್ಯಾಟ್ರಿಕ್ ಕಾಂಬಿನೇಷನ್ ತುಂಬ.